ನಿಮ್ಮಲ್ಲಿರ್ತಕ್ಕಂಥ ಮಾಟ, ಕೂಟ್ಲ, ಮಂತ್ರ, ಪ್ರಯೋಗಾದಿ, ಭೂತ, ಪ್ರೇತ, ಪಿಶಾಚಾದಿ, ಬ್ರಹ್ಮರಾಕ್ಷಸ ಎಂಥ ಸಮಸ್ಯೆ ಇರಲಿ, ಇದನ್ನು ತಗೊಂಡೋಗಿ ನಿವುಳಿಸಿ ಒಡಿರಿ ಸಾಕು, ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಜಯ ಶ್ರೀ ಮಹಾಗುರು ವೀರಭದ್ರೇಶ್ವರ ಭದ್ರಕಾಳಿಯೇ ನಮೋ ನಮಃ. ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಶ್ರೀ ಕ್ಷೇತ್ರ ಭದ್ರಕಾಳಿ, ರುದ್ರಭದ್ರಕಾಳಿ ಕ್ಷೇತ್ರ, ಶ್ರೀ ರುದ್ರ ಕಾಳಿಪೀಠಂ, ದೊಡ್ಡಮಾರ್ಪನಹಳ್ಳಿ ಗೇಟು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ವಿಶೇಷವಾಗಿ ತಡೆ ನಿವಾರಣೆ ಆಗ್ತಕ್ಕಂಥದ್ದು, ಪುಣ್ಯಸ್ನಾನಗಳಾಗ್ತಕ್ಕಂಥದ್ದು, ಶತ್ರುವನ್ನು ಸ್ತಂಭನೆ ಮಾಡ್ತಕ್ಕಂಥದ್ದು, ಶತ್ರುವಿನ ಕಾಟವನ್ನು ಹಿಂದಿರುಗಿಸ್ತಕ್ಕಂಥದ್ದು ಬಹಳ ವಿಶೇಷವಾಗಿ. ಮತ್ತು ಕಾಪು ರಿಪು ಪೂಜೆ ನಡೀತಕ್ಕಂಥದ್ದು, ಕಾಪು ಹೋಮವನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ನಡ್ಕೊಂಬಂದಿರತಕ್ಕಂಥ ಕ್ಷೇತ್ರ, ಶತ್ರುವನ್ನು ಸ್ತಂಭನೆ ಮಾಡ್ತಕ್ಕಂಥ ಕ್ಷೇತ್ರ. ಈಗ ಇಲ್ಲಿ ನಿಮಗೆ ಹೇಳ್ತಕ್ಕ ಹೇಳಕ್ಕೆ ಬಂದಿರತಕ್ಕಂಥ ಒಂದು ವಿಶೇಷ ವಿಚಾರ ಏನಪ್ಪ ಅಂತಂದರೆ, ಸ್ವಾಮಿ ಎಲ್ಲ ಏನೇನು ಬೇಕೋ ಎಲ್ಲ ಮಾಡಿ ಮುಗಿಸ್ಬಿಟ್ಟವ್ರು, ಇಲ್ಲಿಗೆ ನಮ್ಮ ಜೀವನ ಮುಗಿದೋತು, ಇನ್ನೇನು ಇಲ್ಲ ಕಂಬುದ್ದಿ ನಮ್ಮ ಹತ್ರ. ನಿಮ್ಮ ಹತ್ರಗೆ ಒಂದು ಸಾವಿರದ ಒಂದು ರೂಪಾಯಿ ಫೀಸ್ ಮಾಡಿದ್ದೀರ, ಒಂದು ಸಾವಿರದ ಒಂದು ರೂಪಾಯಿ ಕೊಡೋಕ್ಕೂ ನಮ್ಮ ಹತ್ರ ಹಣ ಇಲ್ಲ, ಮತ್ತು ಹೆಂಗೆ ಮಾಡೋದು, ಸಮಸ್ಯೆ ಹೆಂಗೆ ಕ್ಲಿಯರ್ ಮಾಡೋದು ನಾವು ಅನ್ನುವಂಥ ವಿಚಾರಗಳು ಬಂದಾಗ ಅದಕ್ಕೂ ಕೂಡ ವಿಚಾರಗಳಿದ್ದಾವೆ. ಮನೆ ಒಳಗೆ ಮಾಟ, ಕೂಟ್ಲುಗಳು, ದೆವ್ವ, ಪೀಡೆ, ಪಿಶಾಚಗಳು ಕುಣಿದಾಡ್ತಕ್ಕಂಥದ್ದು. ಆ ಅವನು ಈ ಒಂದು ಸಮಸ್ಯೆ ಬರುತ್ತೆ ವೀಕ್ಷಕರೇ. ತಂದೆ ಡಾಕ್ಟರ್, ತಾಯಿ ಇಂಜಿನಿಯರ್, ಮಗನು ಕೂಡ ಇಂಜಿನಿಯರ್ ಹೋಗ್ತಾ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ. ಇವ್ರ ಮನೇಲಿ ಒಂದು ಭಯಂಕರವಾದಂಥ ಸಮಸ್ಯೆ ಏನು, ಬೀರುವಿನಿಂದ ಒಂದು ಮುದುಕಿ ಇಳಿದು ಬರೋ ಅಂಥದ್ದು, ಕಪ್ಪು ಬಟ್ಟೆ ಹಾಕ್ಕೊಂಡು ಮುದುಕಿ ಇಳಿದು ಬರೋ ಅಂಥದ್ದು. ಅವೆಲ್ಲ ಕೇಳಿಬಿಟ್ರೆ ಇಲ್ಲಿ ಸಾವಿರಾರು ಉದಾಹರಣೆ, ಬುದ್ಧಿಯರು ಒಳ್ಳೆ ಸಖತ ಕತೆ ಹೇಳ್ತಾವ್ರೆ ಅಂತ ಮಾತ್ರ ತಿಳ್ಕೊಬೇಡಿ. ಕತೆಗಳು ಇಲ್ಲಿ ಬರ್ತವೆ, ಆ ಕತೆಗಳನ್ನು ನಿಮ್ಗೆ ಹೇಳದ ಅಂತ ಒಂದು ಪ್ರಯತ್ನ ಅಷ್ಟೇ. ಬೆಳ್ಳಿಲ್ಲ, ಬರೇ ಮುಂಡ ಕೈ, ತಲಿಲ್ಲ, ಬರೆಯ ಶರೀರ ಮಾತ್ರ ನಡ್ಕೊಂಬಂದು ಎದುರಿಸೋಂಥದ್ದು ಹೆಂಗೆಲ್ಲ ಆಗಿರಬೇಕು ಅವ್ರಿಗೆ. ನೋಡಿದ್ರೆ ಅವರೆಲ್ಲ ಹೈಲಿ ಎಜುಕೇಟೆಡ್ಸು ಮತ್ತು ಸೈನ್ಸ್ ಸ್ಟೂಡೆಂಟ್ಸ್ ಅವರೆಲ್ಲ ಹೆಂಗೆಲ್ಲ ಆಗಿರಬೇಕು. ಇಂಥ ಒಂದು ದೆವ್ವ ಪೀಡೆ ಪಿಶಾಚಿಗಳ ಕಾಟ ಇರ್ತಕ್ಕಂಥ ಮನೆಗಳು ಅನೇಕಗಳಿವೆ.
ಸ್ವಾಮಿ ಮನೆ ಒಳಗೆ ಕುಣಿದಾಡುತ್ತೆ ಸ್ವಾಮಿ, ಕಳಶ ಬಿದ್ದಂಗೆ ಆಗುತ್ತೆ, ಮತ್ತು ಕಪ್ಪು ಬೀಳುತ್ತೆ, ಬ್ಲಡ್ ಬೀಳ್ತಕ್ಕಂಥದ್ದು, ಮನೆ ಒಳಗೆ ಕಪ್ಪು ಅನ್ನ ಆಗ್ತಕ್ಕಂಥ, ಕೆಂಪಾಗ್ತಕ್ಕಂಥದ್ದು ಅನ್ನ. ಅವ್ರು ಹೇಳೋವಂಥ ಸಮಸ್ಯೆಗೆ ಸರಿಯಾದಂಥ ಒಂದು ಇದು ಏನು ಹೇಳ್ತಾರೆ, ಯೋ ಇವೆಲ್ಲ ಭ್ರಾಂತಿ ಹಿಡಿದ್ಬಿಟ್ಟೈತಿ ಅವ್ರಿಗೆ, ನಮಗೆ ಹಂಗೆ ಅನ್ಸುತ್ತೆ ಭ್ರಾಂತು ಅಂತ, ಅನುಭವ ಸರಿ ಗೊತ್ತು ಆ ನೋವೇನು ಅಂತ. ಅಂಥ ಒಂದು ಪರಿಸ್ಥಿತಿ ಒಳಗೆ ಇಲ್ಲಿ ನನ್ನ ಕೈಲಿ ಒಂದು ಬ್ಲಾಕ್ ಕಾಯಿದೆ, ಬ್ಲಾಕ್. ಈ ಕಪ್ಪು ಕಾಯಿ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು. ಇಂಥದ್ದು ಎಷ್ಟೇ ಸಮಸ್ಯೆ ಮನೆ ಒಳಗಿರಲಿ, ಈ ಇದಕ್ಕೆ ಕಪ್ಪು ಕಾಯಿ ಹೇಗೆಲ್ಲ ಪ್ರಯೋಗ ಮಾಡಬೇಕು ಅನ್ನೋದಾದರೆ, ಈ ಮನೆ ಮನೆಯ ಮಧ್ಯಭಾಗದಲ್ಲಿ ಒಂದು ಅಡಿಕೆ ಪ್ಲೇಟು, ಅಡಿಕೆ ಪ್ಲೇಟ್ ಇಟ್ಬಿಟ್ಟು ನಿಮ್ಮ ಮನೆ ಸದಸ್ಯರು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಒಂದು ಇಡೀ ಅಕ್ಕಿಯನ್ನು ನಿವಳಿಸ್ಬಿಟ್ಟು ಅನ್ನ ಮಾಡಿ ಮೊಸರು ಮಾಡಬೇಕು. ಮೊಸರನ್ನು ಹಾಕಿ ಈ ಕಪ್ಪು ಕಾಯಿಗೆ ಅರಿಶಿನ ಕುಂಕುಮಾದಿಗಳನ್ನಿಟ್ಟು ನೈವೇದ್ಯ ಕೊಡಬೇಕು. ನೈವೇದ್ಯ ಕೊಟ್ಟು ಈ ಕಪ್ಪು ಕಾಯಿಗೆ ಅರಿಶಿನ ಕುಂಕುಮಗಳನ್ನು ಬಲಿಯೋ ಬಳಿಯುವಂಥದ್ದು. ಬಳಿದ್ಬಿಟ್ಟು ಇದಕ್ಕೆ ನಮಗೆ ಯಾರ್ಯಾರು ಈ ಮನೆ ಒಳಗೆ ಮಾಟ ಕೂಟ್ಲುಗಳನ್ನು ಮಾಡಿ ಪೀಡೆ ಪಿಶಾಚಿಗಳ ಕಾಡಾಟ ಇದೆ ಅವೆಲ್ಲವೂ ಕೂಡ ಈ ಅನ್ನದ ಬಲಿ ಅನ್ನದ ಮೂಲಕವಾಗಿ ಇದರೊಳಗೆ ಶೇಖರಣೆ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಬೇಕು. ಯಾರನ್ನ? ಭದ್ರಕಾಳಿಯನ್ನು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿಬಿಟ್ಟು ಅನ್ನದ ಸಮೇತ ಅನ್ನದ ಸಮೇತ ಈ ಕಾಯಿಯನ್ನು ಹಿಡ್ಕೋಬೇಕು, ಮನೆ ಮುಂಭಾಗಕ್ಕೆ ಬರಬೇಕು, ಕರ್ಪೂರ ಹಚ್ಚಬೇಕು, ಒಂಬತ್ತು ಸರಿ ಇಳೆ ತೆಗಿಬೇಕು. ಆ ಒಂಬತ್ತು ಸರಿ ಇಳೆ ತೆಗೆದಾಗ ನಿಮ್ಮಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳು ಇದಕ್ಕೆ ಆಕರ್ಷಣೆ ಆಗುತ್ತೆ. ಆಕರ್ಷಣೆ ಆದಾಗ ಸೀದಾ ಅದನ್ನು ಮಶಾಣದ ಹಾದಿ ಅಥವಾ ಯಾರೂ ತುಳಿದಾಡದಿರ್ತಕ್ಕಂಥ ಹಾದಿ ಅಥವಾ ಒಂದು ಉತ್ತ ಇರ್ತಕ್ಕಂಥದ್ದು ಅಥವಾ ಬೇವಿನ ಮರ ಇರ್ತಕ್ಕಂಥದ್ದು ಅಥವಾ ಈಚಿಲ ಮರ ಇರ್ತಕ್ಕಂಥದ್ದು ಅಥವಾ ಮಶಾಣದೊಳಗೆ ತಾಂಡೋಗ್ಬಿಟ್ಟು ಆ ಅನ್ನವನ್ನು ಇಟ್ಟು ಈ ಕಾಯಿನ ನೀವಾಳಿಸಿ ಅಲ್ಲಿಗೆ ಹೊಡೆದ್ಬಿಟ್ಟು ಇದು ಹಿಂದಕ್ಕೆ ತಿರುಗಿ ನೋಡಿ, ಹಿಂದಕ್ಕೆ ತಿರುಗಿ ನೋಡಬಾರ್ದು, ಆ ರೀತಿ ಬಂದರೆ ಸಾಕು, ನಿಮ್ಮಲ್ಲಿ ಎಂಥ ಸಮಸ್ಯೆಗಳಿದ್ದರೂ ನೆಗೆಟಿವ್ ಪೂರ್ತಿಯಾಗಿ ಹೋಗಿ ಪಾಸಿಟಿವ್ ಉತ್ಪತ್ತಿ ಆಗ್ತಕ್ಕಂಥ ವಿಚಾರ ಈ ಕಪ್ಪು ಕಾಯಿ ವಿಚಾರ ಆಗಿರುತ್ತೆ. ಹಾಗಾಗಿ ನಿಮ್ಗೆ ಯಾರಿಗೆಲ್ಲ ಶಕ್ತಿ ಇಲ್ಲ, ಬನ್ನಿ ಕ್ಷೇತ್ರಕ್ಕೆ ಕಪ್ಪು ಕಾಯಿ ಉಪಯೋಗವನ್ನು ಪಡ್ಕೊಳ್ಳಿ, ಒಳ್ಳೆಯದಾಗಲಿ.
ನನ್ನ ಹೆಸರು ವೇದಶ್ರೀ ಅಂತ. ನಾನು ಬೆಳಗಾಮಿಂದ ಬಂದಿದ್ದೀನಿ. ಈ ಗುರುಗಳ ಸನ್ನಿಧಾನಕ್ಕೆ ಅವ್ರ ಪವಾಡ ಕೇಳಿ ನಂದೇನೋ ತೊಂದರೆಗಳು ಇದರಿಂದ ಪಾರಾಗಲಿಕ್ಕೆ ಯಾವ ದಾರಿ ಸಿಗ್ತಾ ಇಲ್ಲ. ಇಲ್ಲಿ ಒಂದು ಸಲ ಬಂದು ಹೋಗಬೇಕು ಅಂತ ಸಾಕಷ್ಟು ದಿವಸ ನಾನು ಬರೋದು ಪ್ರಯತ್ನ ಮಾಡ್ತಾಯಿದ್ದೆ. ಆದರೆ ನಮ್ಮ ಮನೆಯಲ್ಲಿ ತೊಂದರೆಗಳಿಂದ ಮಾಟ ಮಂತ್ರ ಅತಿಯಾಗಿದ್ದರಿಂದ ನನಗೆ ಎಲ್ಲೂ ಹೋಗಬಾರ್ದಂತ ಮಾಡಿಟ್ಟಿದ್ದಕ್ಕೆ ನನಗೆ ಇಲ್ಲಿ ಬರಲಿಕ್ಕೆ ಸ್ವಲ್ಪ ದಿನ ಮುಂದೆ ಮುಂದೆ ಕಳೀತಾ ಹೆಂಗೋ ಪ್ರಯತ್ನ ಮಾಡಿ ಇಲ್ಲಿ ಬಂದು ಮುಟ್ಟಿದ್ದೀನಿ. ಈಗ ಗುರುಗಳು ಹೇಳಿದ್ದಾರೆ, ಶತ್ರುಗಳು ಎಲ್ಲ ಕಡೆಯಿಂದ ನನಗೆ ತ್ರಾಸ ಕೊಟ್ಟು ನನಗೆ ಅದು ನನಗೇನು ದೈವಿ ಇದಿದೆ ಅದು ಒಲಿಬಾರ್ದು ಅಂತ. ಈ ಕಡೆ ಆ ದೇವಿನೂ ನನಗೆ ಕಾಪಾಡ್ತಾ ಇದ್ದಾಳೆ, ಆದರೆ ನನಗೆ ಬಗ್ಗಿಸ್ಬೇಕಂತ ನನ್ನ ಶತ್ರುಗಳು ನಮ್ಮ ಮನೆ ಮಂದಿಗೆ ತ್ರಾಸ ಮಾಡ್ತಾ ಇದ್ದಾರೆ. ಆ ಮನೆ ಮಂದಿಗೆ ತ್ರಾಸ ಮಾಡಿದರೆ ನಾನು ಬಗ್ಗಬೇಕು, ಮತ್ತು ಅವು ಅವ್ರ ಹತ್ರ ನಾನು ನನ್ನ ದೈವಿ ಏನು ಇದೆ ಇದೆ ಅವರ ಕೈ ಕೆಳಗಡೆ ನಾನು ಒಂದು ಆಳ ಥರ, ಆ ದೇವಿನೂ ಆಳ ಥರ ಇರಬೇಕು ಅಂತ ಅವರು ದೇವಿಗೆ ಒಂದು ದೆವ್ವ ಥರ ತಿಳ್ಕೊಂಡು ಅವರು ಅವಳಿಗೆ ಪಡ್ಕೊಳ್ಳಿಕ್ಕೆ ಇಷ್ಟೆಲ್ಲ ಅಂದರೆ ಮಿತಿ ಮೀರಿ ಮನುಷ್ಯತ್ವನೇ ಇಲ್ದ ಹಾಗೆ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ, ಅಂಥ ಮಾಟ ಮಂತ್ರ ಮಾಡ್ತಾಯಿದ್ದಾರೆ. ಅಂದರೆ ಏನಾದರೂ ಮನೆ ಮಂದಿಗೆ ಸಾಯಿಸಿದ್ರೆ ಆದರೂ ಇವಳು ನಮಗೆ ಒಲಿತಾಳೆ, ಈ ದೇವಿ ನಮ್ಮ ಕಡೆ ಬಂದು. ಆದರೆ ಅವರು ಬ್ರಹ್ಮ ರಾಕ್ಷಸ ಹಾಕಿದವರು, ಮಾಟ ಮಂತ್ರ ಮಾಡೋರು, ಅವ್ರ ಹತ್ರ ದೇವಿ ಒಲಿಲಿಕ್ಕೆ ಪ್ರಯತ್ನ ತಯಾರಿಲ್ಲ, ಅವರು ಬಿಡ್ಲಿಕ್ಕೆ ತಯಾರಿಲ್ಲ. ಅದರಲ್ಲಿ ನಾನು ಇದರಲ್ಲಿ ಸಿಕ್ಕಾಕೊಂಡು ತ್ರಾಸು ಸಹಿಸ್ಕೋತಾ ಇದ್ದೀನಿ. ಈ ಗುರುಗಳು ಕರೆಕ್ಟ್ ಹೇಳಿದ್ದಾರೆ. ಅಂದರೆ ಎರಡೂ ಕಡೆಯಿಂದ ನನಗೆ ಇದಾಗ್ತಾಯಿದೆ. ಅವಳು ನನ್ನ ಹತ್ರ ಬರಬೇಕಂತ ಇದು ಮಾಡ್ತಾ ಇದ್ದಾಳೆ, ಅವರು ನನ್ನ ಹತ್ರ ಬರ್ಕೂಡ್ದು ಅವ್ರ ಹತ್ರ ಶತ್ರುಗಳ ಹತ್ರ ಹೋಗಬೇಕು ಅಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಶತ್ರುಗಳು. ಈಗ ನೋಡೋಣ, ಈಗ ದೇವಿ ಪವಾಡ ಅವಳು ಮಾರ್ಗ ಅವಳೇ ತೆಗಿತಾಳೆ, ಅವಳೇ ಇಲ್ಲಿ ಬರೋ ಥರ ನನಗೆ ಬುದ್ಧಿ ಮಾಡಿದ್ದಾಳೆ, ಅವಳೇ ತೊಗೊಂಡು ಬಂದಿದ್ದಾಳೆ. ಈಗ ಅವಳು ಕೃಪೆ ಏನಾಗತ್ತೆ ನೋಡಿ ಮುಂದೆ ಅವಳ ಮೇಲೇ ನಾನು ಬಿಟ್ಟು ಬಿಟ್ಟಿದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.